ಅಲ್ಲಿ ಕೂತಿರೋ ಅಷ್ಟು ಜನರು ಸಹ ಪರಪ್ ನಗರ ಜೈಲಿಗೆ ಹೋಗೋದ್ರಲ್ಲಿ ಬಾರಿ ದಿವಸ ಇದೆ ಆ ಜೈಲಲ್ಲಿ ಉದ್ಯಮ ಹೊರತು ಬಂದ್ರೆ ಆಗ ಈ ಬರಪಾಯಿ ವಿದ್ಯಾಲಯ ಗೆಲ್ಲ ನಷ್ಟ ಅಲ್ಲಿ ಕೂತಿರೋರಿಗೆ ತಮಗೆ ಎಷ್ಟೋ ನಾನು ನೋಡಿದಂತ ಮುಖ್ಯಮಂತ್ರಿಗಳಲ್ಲಿ ಅಷ್ಟು ಇಷ್ಟು ಕನ್ನಡದ ಕಾಡಳಿ ಒಂದಷ್ಟು ಅಭಿಮಾನವನ್ನ ಹಿಡಿದುಕೊಂಡಿರೋರು ಸನ್ಮಾನ್ಯ ಸಿದ್ಧರಾಮಯ್ಯ ನ್ಯಾಯ ಸಿಕ್ಕಲೇ ಬೇಕು ಸಿಕ್ಕಲೇ ಬೇಕೇ ಆದರೆ ಬೇ ಸಿಕ್ಕೆ ಹೋದರೆ ಅಷ್ಟೊಂದು ಸ್ವಲ್ಪವಾಗಿ ಬಿಡೋ ಮಕ್ಕಳಲ್ಲ ನಾವು ಕರ್ನಾಟಕ ದಕ್ಷಿಣ ನಮ್ಮ ಕಾರ್ಯಕ್ರಮಕ್ಕೆ ಒಂದೇ ಹೋದ ಕ್ಷಣ ಸಾಗ್ತದೆ ಅಷ್ಟೊತ್ತಿಗೆ ಕೆ ಪಿ ಎಸ್ ಸಿ ಇತ್ತಾನ ಹುಡುಕಿ ನೋಡ್ಕೋಬೇಕು ಕರ್ನಾಟಕದಲ್ಲಿ ಮತ್ತೊಮ್ಮೆ ಸಿದ್ಧರಾಮಾಯ್ಯಗಳು ಕನ್ನಡದ ರಾಮಾಯಣ ಆಗಬೇಕು ಅನ್ನೋದು ಆತರೆ ಇದೆ ಅವರಿಗಾಗಿರೋ ಮಗುಗಳು ಅನ್ಯಾಯ ಏನಿದೆ ಅದನ್ನು ಸರಿ ಪ್ರಶ್ನಿಸಲು ಅವರಿಗೆ ಹಿಡಿಯರ್ಬೇಕು ನಮ್ದು ಕರ್ನಾಟಕ ಸರ್ಕಾರ ಕನ್ನಡ ಸರ್ಕಾರ ಕನ್ನಡ ಸರ್ಕಾರ ಅಲ್ಲವಾ ಹೇಳ್ಕೊಟ್ಟಿರಲ್ಲ ಯಾವ ಸೀಮೆ ಕನ್ನಡ ಸರ್ಕಾರದ ಆಗಸ್ಟ್ ಇಪ್ಪತ್ತೇಳರ ಅವತ್ತು ತೊಂದರೆ ಆದಾಗ ಕನ್ನಡದ ಅಭ್ಯರ್ಥಿಗಳಿಗೆ ತೊಂದರೆ ಆಗಿದೆ ಅಂದಾಗ ಅದನ್ನು ಸರಿಪಡಿಸಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ಒತ್ತಡ ತರುವಂಥ ಕೆಲಸವನ್ನ ಪ್ರತಿಭಟನೆ ಮುಖಾಂತರ ಕರ್ನಾಟಕ ರಕ್ಷಣೆ ವೇದಿಕೆ ಮಾಡಿತ್ತು ಈ ದೇಶದಲ್ಲಿ ಏನೇ ಪಡ್ಕೋಬೇಕು ಅಂದಾಗ ಅದು ಹೋರಾಟದ ಮುಖಾಂತರನೇ ಪಡ್ಕೋಬೇಕು ಡಾಕ್ಟರ್ ಅಂಬೇಡ್ಕರ್ ಹಾಗಾಗಿ ಅವರಿಂದ ಆದಂತ ಅನ್ಯಾಯಕ್ಕೆ ಮತ್ತೆ ನಾವು ಹೋರಾಟ ಮಾಡೇ ಅದು ಸರಿಪಡಿಸ್ಕೋಬೇಕು ನಮ್ಮಿಂದ ಆದ ನ್ಯಾಯ ಅಲ್ಲ ನಮ್ಮಿಂದ ಆದ ತಪ್ಪಲ್ಲ ತಪ್ಪಾಗಿದ್ದು ತಪ್ಪು ಮಾಡಿದ್ದು ಕೆ ಪಿ ಸಿ ಅದನ್ನ ತೀಡಿ ತಿದ್ದಿ ಸರಿಪಡಿಸಬೇಕಾಗಿದ್ದು ಸರ್ಕಾರ ಯಾಕೆ ಸರ್ಕಾರ ಅದನ್ನ ಸಹಿಸ್ಕೊಂಡು ಕೂತಿದೆ ನಮಗೆ ಇವತ್ತೂ ಅರ್ಥ ಹಾಗಿಲ್ಲ ಅದರ ಹಿಂದಿನ ಮರ್ಮ ಏನು ಅಂತೇಳಿ ನಮ್ಗಿನ್ನೂ ಗೊತ್ತಾಗಿಲ್ಲ ಆಗಸ್ಟ್ ಇಪ್ಪತ್ತ ಏಳರಲ್ಲಿ ನಡೆದಂತ ಪರೀಕ್ಷೆ ಮರುಪರೀಕ್ಷೆ ಅನ್ನುವ ಆ ಎಲ್ಲ ವಿದ್ಯಾರ್ಥಿಗಳ ಕೋರಿಕೆ ಏನಿತ್ತು ಅದರ ಪ್ರಕಾರ ಕರವೇ ನಾನು ನಾಳೆ ಪ್ರತಿಭಟನೆ ಅಂದಾಗ ಅದರ ಹಿಂದಿನ ದಿವಸ ಸುಮಾರು ಇಪ್ಪತ್ತೈದು ಮೂವತ್ತು ನಿಮಿಷ ನಾನು ಮುಖ್ಯಮಂತ್ರಿಗಳು ಕೂತ್ಕೊಂಡು ಮಾತಾಡೋದು ಆ ಮಾತಾಡದಂತ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಅವರಿಗೆ ಕೆ ಪಿ ಎಸ್ ಸಿ ಏನೇನೋ ವಿಚಾರಗಳನ್ನ ಹೇಳಿತ್ತು ಹೊರಗೆ ನಾನು ಅವರ ಜೊತೆಲಿ ಮಾತಾಡುವಾಗ ಅದೆಲ್ಲ ಈಗ ಆಗಿದೆ ಕನ್ನಡದ ಮಕ್ಕಳ ಭವಿಷ್ಯ ಬದುಕು ಇದರಲ್ಲಿ ಅಡಗಿದೆ ಇದನ್ನ ನೀವೇನಾದ್ರೂ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಹೋದ್ರೆ ಸಹಿಸ್ಕೊಂಡು ಕುತ್ಕೊಂಡ್ರೆ ನಿಮ್ಮ ರಾಜಕೀಯ ಜೀವನದಲ್ಲಿ ಇದೊಂದು ದೊಡ್ಡ ಕಪ್ಪು ಚುಕ್ಕಿ ಆಗತ್ತೆ ದಯವಿಟ್ಟು ಇದಕ್ಕೆ ಅವಕಾಶ ಕೊಡಬೇಡಿ ಮರುಪರೀಕ್ಷೆಗೆ ಘೋಷಣೆ ಮಾಡಿ ಅಂತ ಅವತ್ತು ಅವರ ಮೇಲೆ ಒತ್ತಡವನ್ನು ಹಾಕಬೇಕು ಬೆಳಗ್ಗೆ ಹನ್ನೊಂದು ಹನ್ನೊಂದು ವರೆಗೆ ಹೋರಾಟ ಪ್ರಾರಂಭ ಆಯಿತು ಒಂದು ಹನ್ನೆರಡು ಗಂಟೆ ಒಳಗಡೆ ಅವರು ಫಿಟ್ ಮಾಡಿ ಮರು ಪರೀಕ್ಷೆಗೆ ಅವಕಾಶ ಕೊಟ್ಟಿದ್ದೀನಿ ಹಾಗೆ ಯಾವ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಆ ಅಧಿಕಾರಿಗಳ ಮೇಲೆ ಮುಲಾಜಿಲ್ಲದಲ್ಲೇ ಕ್ರಮ ತಗೋಬೇಕು ಅನ್ನುವ ಆದೇಶವೂ ಆಗಿದೆ ಅನ್ನೋದು ಗೊತ್ತಾಯಿತು ಆದ್ರೆ ಮತ್ತೆ ಡಿಸೆಂಬರ್ ಇಪ್ಪತ್ತೊಂಬತ್ತು ಮರುಪರೀಕ್ಷೆಯ ದಿನಾಂಕ ಏನು ನಿಗದಿಯಾಗಿ ಮರುಪರೀಕ್ಷೆಗೆ ಬರಲಿ ಹೋದವರಿಗೆ ಆಗಸ್ಟ್ ಇಪ್ಪತ್ತೇಳರ ಗೊಂದಲ ಏನಿತ್ತು ಅದಕ್ಕಿಂತ ಜಾಸ್ತಿ ಇತ್ತು ಬಹುಶಃ ಅವರು ಪ್ರಶ್ನೆ ಪತ್ರಿಕೆಯನ್ನ ಅರ್ಥ ಮಾಡ್ಕೊಳ್ಳದೆ ಇಡೀ ಪರೀಕ್ಷೆಗೆ ಕೊಟ್ಟಂತ ಸಮಯ ಅರ್ಥ ಮಾಡಿಕೊಳ್ಳದೆ ಆಗ್ಲಿಲ್ಲ ಪ್ರಶ್ನೆಗಳನ್ನ ಆ ಮಟ್ಟಕ್ಕೆ ಮತ್ತೆ ಅದೇ ತಪ್ಪು ಎಸ್ ಸಿ ಮಾಡಿದ್ರು ಆ ತಪ್ಪಿಗೆ ಜ್ಞಾನೇಂದ್ರ ಕುಮಾರ್ ನಾವು ಆಗಸ್ಟ್ ಮುಖ್ಯಮಂತ್ರಿ ಭೇಟಿ ಸಂದರ್ಭದಲ್ಲಿ ಮೊದಲು ಆ ವ್ಯಕ್ತಿಯ ಮೇಲೆ ಕ್ರಮ ಹಾಕಬೇಕು ಅಂತ ಒತ್ತಾಯ ಮಾಡಿದ್ರು ಆಯ್ತು ಅದಕ್ಕೆ ಮುಲಾಜೆ ಕ್ರಮ ತಗೋತೀವಿ ಅಂತ ಹೇಳಿದ್ರು ಇವತ್ತೂ ಆ ವ್ಯಕ್ತಿ ಅದೇ ಜಾಗದಲ್ಲಿ ಮಾಡಬಾರದು ತಪ್ಪು ಮಾಡ್ತಾ ಇದ್ರು ಮೇಲೆ ಕ್ರಮ ಆಗಲಿಲ್ಲ ಮೊನ್ನೆ ನಾವು ಮತ್ತೆ ಡಿಸೆಂಬರ್ ಇಪ್ಪತ್ತೊಂಬತ್ತರ ಪರೀಕ್ಷೆ ಅನ್ಯಾಯದ ವಿರುದ್ಧ ಮತ್ತೆ ಎಲ್ಲ ವಿದ್ಯಾರ್ಥಿಗಳು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದಾಗ ನಾವು ಅದಕ್ಕೆ ಇಲ್ಲ ಹೀಗೆ ಬಿಟ್ಟರೆ ಕಷ್ಟ ಆಗುತ್ತೆ ಅದಕ್ಕಾಗಿ ಆ ಕನ್ನಡದ ವಿದ್ಯಾರ್ಥಿಗಳ ಪರವಾಗಿ ಸರ್ಕಾರದಲ್ಲಿ ದೊಡ್ಡ ಮಟ್ಟದ ಒತ್ತಡ ಹಾಕಬೇಕು ಅಂತ ಹೇಳಿ ಒಂದು ಕಡೆ ಕರ್ನಾಟಕ ರಕ್ಷಣಾ ವೇದಿಕೆ ಒಂದಷ್ಟು ನಮ್ಮ ಮುಖಂಡಗಳ ಜೊತೆಲಿ ಮಾತಾಡುವಾಗ ಇವರು ಸಹ ಬೇರೆ ಬೇರೆ ಸಾಹಿತಿಗಳು ಅವರಿವ್ರನ್ನ ಹೋಗಿ ಭೇಟಿ ಮಾಡಿದ್ರು ಅದು ಕನ್ನಡದ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಇರ್ಬೋದು ಕನ್ನಡ ಸಾಹಿತ್ಯ ಪರಿಷತ್ತಿನ ಇರ್ಬೋದು ನಾಡಿನ ಹಿರಿಯ ಸಾಹಿತಿಗಳಾದಂತ ಸನ್ಮಾನ್ಯ ರಾಮಚಂದ್ರ ಕೋರಿ ಹೋದ್ರು ಇನ್ನೂ ಅನೇಕ ಕನ್ನಡದ ನಾಡಿನ ಹಿರಿಯ ಜೊತೆಯಲ್ಲಿ ಚರ್ಚೆ ಮಾಡಿದ್ರು ಅವರು ಸಹ ಸರ್ಕಾರಕ್ಕೆ ಪತ್ರ ಬರೆದ್ರು ಬರೆದ್ರು ಆದ್ರೂ ಸಹ ಯಾವುದೇ ಅವರ ಮೇಲೆ ಕ್ರಮ ಆಗದೆ ಅದನ್ನ ಸರಿಪಡಿಸದೆ ಯಾವ ನೊಂದು ಬೆಂದಂತ ಆ ವಿದ್ಯಾರ್ಥಿಗಳೇನಿದ್ದಾರೆ ಅವರು ಬರ್ಬೇಕು ಸರ್ಕಾರ ಇವತ್ತೂ ಮಾತೇ ಹಾಕ್ತಿದ್ದಾರೆ ಮಾತಾಡ್ಲಿಲ್ಲ ಅದ್ಯಾಕೆ ಮೌನಕ್ಕೆ ಶರಣ ಆಗಿದೆ ಅನ್ನೋದು ನನಗೆ ಅರ್ಥ ಆಗದೆ ವಿಚಾರ ಒಂದು ಕಾಲಕ್ಕೆ ನಾವು ಕೇಳ್ತಾ ಇದ್ದು ಸಿ ಮಹಾನ್ ಭ್ರಷ್ಟ ಇರುವಂತ ಜಾಗ ಅದು ಅಲ್ಲಿ ಆಗುವ ಭ್ರಷ್ಟಾಚಾರ ವರ್ಷ ಸರ್ಕಾರದ ಯಾವುದೇ ಇದರಲ್ಲಿ ಆಗುವುದಿಲ್ಲ ಅನ್ನೋದು ಕೇಳ್ಪಟ್ಟಿದ್ದು ಆದ್ರೆ ಇವತ್ತಿಗೂ ಅರ್ಥ ಆಗ್ತಾ ಇದೆ ಏನಾದ್ರೂ ಆ ತರದ ಕನ್ನಡದ ಮಕ್ಕಳ ಉನ್ನತವಾದಂತ ಉದ್ಯೋಗ ಉದ್ಯೋಗಕ್ಕೆ ಬರಬಾರದು ಕಾರಣಕ್ಕೋಸ್ಕರ ಇಂಥ ಕುತಂತ್ರಗಳೇನಾದರೂ ನಡೀತಾ ಇದೆಯೋ ಅನ್ನೋ ಅನುಮಾನ ಕೆ ಪಿ ಎಸ್ ವಿರುದ್ಧ ನಮಗೆ ಅನಿಸ್ತಾ ಇದೆ ಕನ್ನಡದ ಮಕ್ಕಳು ಯಾರಿಗೋಸ್ಕರ ಯಾರಿಗೋಸ್ಕರ ಈ ಸರ್ಕಾರ ಯಾರಿಗೋಸ್ಕರ ಈ ಕೆ ಪಿ ಎಸ್ ಸಿ ಅನ್ನೋದು ನಮ್ಗೆ ಇನ್ನೂ ಹತ್ತ ಇಲ್ಲ ಕನ್ನಡದ ಭವಿಷ್ಯ ಮಕ್ಕಳ ಭವಿಷ್ಯದ ಮೇಲೆ ನೀವು ಬಲೆ ಹಾಕೋದಾದ್ರೆ ಮತ್ತೆ ಎಂಥದ್ದು ಯಾರಿಗೋಸ್ಕರ ಇದೆಲ್ಲ ಹಾಕಬೇಕು ಅನ್ನೋದು ಕರ್ನಾಟಕ ರಕ್ಷಣೆ ವೇದಿಕೆ ಅದಕ್ಕಾಗಿ ಹದಿನೆಂಟನೇ ತಾರೀಕು ಮಾಡಿದ್ದು ಮಂಗಳವಾರ ಮತ್ತೆ ಅದೇ ಫ್ರೀಡಂ ಪಾರ್ಕ್ ನಲ್ಲಿ ಭಾರಿ ಬೃಹತ್ ಮಟ್ಟದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ ಈ ತಾನೇ ಮಾತಾಡದಂತ ತೇಜಸ್ ಅವರು ಆದ ಅನ್ಯಾಯದ ವಿಚಾರ ಮತ್ತೆ ಈಗ ಆಗ್ಬೇಕಾದ ವಿಚಾರ ಎಲ್ಲ ಹೇಳಿದ್ದಾರೆ ಮುಖ್ಯಮಂತ್ರಿಗಳು ತಕ್ಷಣ ತಕ್ಷಣ ಮಾಡಬೇಕಾದೇನು ಅಂದ್ರೆ ನೋಡಿ ರಾತ್ರಿ ಯಾವಾಗ ಹದಿನೆಂಟಕ್ಕೆ ಪ್ರತಿಭಟನೆ ಮಾಡ್ತೀವಿ ಅನ್ನುವ ಹದಿನೆಂಟರ ದಿನಾಂಕದ ಘೋಷಣೆ ಆದ ರಾತ್ರಿ ನಾನು ಹೇಳಿದ್ದೆ ಹಿಂದೆ ನಮ್ಮ ಅದ ಇನ್ನೂ ಘೋಷಣೆ ಆಗಿರ್ಲಿಲ್ಲ ನನಗೆ ಬಂದ ಮಾಹಿತಿ ಪ್ರಕಾರ ಇವತ್ತು ರಾತ್ರಿ ಇಲ್ಲಿ ಆ ಥರದೊಂದು ತೀರ್ಮಾನ ಆಗೋದಿದೆ ಅಂತ ಇವ್ರಿಗೆ ಹೇಳಿದ್ದೆ ಇವರಿಲ್ಲ ಇನ್ನೂ ತಡವಾಗತ್ತೆ ಅಂತ ನನ್ನ ಹತ್ರ ವಾದ ಮಾಡಿದ್ರು ಅವತ್ತು ಆದ್ರೆ ಅವತ್ ರಾತ್ರಿನೇ ಆಯ್ತು ಅವ್ರ ಅವತ್ ರಾತ್ರಿನೇ ರಿಸಲ್ಟ್ ಅನೌನ್ಸ್ ಆಯ್ತು ಅದು ಯಾಕಿತ್ತು ಅಷ್ಟೊಂದು ಹಾತುರ ಹಾತುರವಾಗಿ ರೆಜರ್ಟ್ ನ ಘೋಷಣೆ ಮಾಡಿದ್ರು ಅನ್ನೋದು ಅದ್ರ ಹಿಂದೆ ಇರೋ ಮರ್ಮ ಅರ್ಥ ಹಾಗೆ ಅವರು ಒಂದು ಪತ್ರಿಕಾ ಪ್ರಕಟಣೆಯನ್ನು ಸಹ ಕೊಟ್ಟಿದ್ದಾರೆ ನಮ್ಮಿಂದ ಏನು ಅನ್ಯಾಯ ಆಗಿಲ್ಲ ಏನು ಅನ್ಯಾಯ ಆಗಿಲ್ಲ ಹಾಗಾಗಿ ಹೋದ ಅವ್ರು ಹೇಳಿದಾಗೆ ಹೋದ ಬಾರಿಗಿಂತ ಅಂದ್ರೆ ಎರಡ್ ಸಾವಿರದ ಹದಿನೇಳು ಹದಿನೆಂಟಿಂತ ಈ ಬಾರಿ ಇಪ್ಪತ್ತು ಏನು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಈ ಇದ್ರಲ್ಲಿ ಕನ್ನಡದ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಾಗಿದೆ ಪಾಸ್ ಆದವರ ಸಂಖ್ಯೆ ಹೆಚ್ಚಾಗಿದೆ ಅನ್ನೋದನ್ನ ಅವರು ಹೇಳ್ತಾರೆ ಹಾಗಾಗಿ ಅನೇಕ ಕೆ ಪಿ ಎಸ್ ಸಿ ಬಗ್ಗೆ ಸಾರ್ವಜನಿಕವಾಗಿ ಅನೇಕ ಚರ್ಚೆಗಳು ನಡೀತಾ ಇದೆ ಅಲ್ಲಿಯ ಭ್ರಷ್ಟಾಚಾರದ ಬಗ್ಗೆ ಅಲ್ಲಿ ಏನೆಲ್ಲ ನಡೆಯಲಿಲ್ಲ ಈಗಲೂ ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆಯೂ ಸಹ ಇನ್ನೊಂದೆರಡು ದಿವಸದಲ್ಲಿ ಬಹುಶಃ ಕೆ ಪಿ ಎಸ್ ಸಿ ಹಣೆ ಬರ ಬೀದಿ ಬೀದಿಯಲ್ಲಿ ಜನ ನಿಂತು ಮಾತಾಡುವಂಥ ಮಟ್ಟಕ್ಕೆ ಅವರು ಅಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇದೆ ನಾವು ಅದ್ರೆಲ್ಲ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ದೀವಿ ಹಾಗಾಗಿ ಬಹುಶಃ ಅಲ್ಲಿ ಕೂತಿರೋ ಅಷ್ಟು ಜನರು ಸಹ ಪರಪ್ ನಗರ ಜೈಲಿಗೆ ಹೋಗೋದ್ರಲ್ಲಿ ಬಾರಿ ದಿವಸ ಏನಿಲ್ಲ ಬೇಗ ಹೋಗ್ತಾರೆ ಅವ್ರು ಪರಪ್ ನಗರ ಜೈಲಿಗೆ ಅವನ್ನೆಲ್ಲ ಕಳಿಸ್ಬೇಕು ಸ್ವಲ್ಪ ನೋಡ್ಕೊಂಡು ಬರ್ಲಿ ಒಂದ ಒಂದು ತಿಂಗಳು ಎರಡು ತಿಂಗಳು ಇದ್ದು ಆ ಜೈಲಲ್ಲಿ ಮುದ್ದೆ ಮುರಿದು ಬಂದ್ರೆ ಆಗ ಈ ಬಡಪಾಯಿ ವಿದ್ಯಾರ್ಥಿಗಳದ್ದು ಕಷ್ಟ ನಷ್ಟ ದುಃಖ ದುಮಾನಿ ಕಲ್ಪುತ್ತಿರೋರಿಗೆ ಅರ್ಥ ಆಗುತ್ತೆ ಅದಕ್ಕೋಸ್ಕರ ಕರ್ನಾಟಕದ ಸರ್ಕಾರದ ಜೊತೆಯಲ್ಲಿ ನಾವು ಈಗೊಂದು ನಾಲ್ಕು ದಿವಸದಿಂದ ಮುಖ್ಯಮಂತ್ರಿಗಳ ಭೇಟಿ ಮಾಡಬೇಕು ಇದೇ ಕಾರಣಕ್ಕಾಗಿ ಭೇಟಿ ಮಾಡಬೇಕು ಅನ್ನುವಾಗ್ಲೂ ಸಹ ಇಲ್ಲಿವರೆಗೂ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಆಗ್ಲಿಲ್ಲ ಏನು ಬಜೆಟ್ ವಿಚಾರದಿಂದಾಗಿ ಕೆಲವು ಇಲಾಖೆಗಳ ಜೊತೆ ನಿರಂತರವಾಗಿ ಸಭೆ ನಡೀತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ಮುಖ್ಯಂತರ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ ನಾನು ಮುಖ್ಯಮಂತ್ರಿಗಳಿಗೆ ಅನೇಕ ಸಲ ಹೇಳಿದೆ ಇದೇ ವಿಚಾರ ಅಂತಲ್ಲ ಒಟ್ಟಾರೆ ಕನ್ನಡದ ವಿಚಾರ ಅನೇಕ ಸಲ ಹೇಳಿದ್ರು ತಮಗೆ ಎಷ್ಟೋ ನಾನು ನೋಡಿದಂಥ ಮುಖ್ಯಮಂತ್ರಿಗಳಲ್ಲಿ ಅಷ್ಟೋ ಇಷ್ಟೋ ಕನ್ನಡದ ಕಾಳಜಿ ಕಳಕಳಿ ಒಂದಷ್ಟು ಅಭಿಮಾನವನ್ನ ಇಟ್ಟುಕೊಂಡಿರುವಂಥವರು ಸನ್ಮಾನ್ಯ ಸಿದ್ದರಾಮಯ್ಯನವರು ಹಾಗಾಗಿ ಆ ನಿಜ ನಿಜ ಸಾಬೀತ್ ಆಗ್ಬೇಕಾದ್ರೆ ಇವತ್ತೇನಿ ಅನ್ಯಾಯ ಆಗಿದೆ ಅದನ್ನ ಸರಿಪಡಿಸೋದ್ರಿಂದ ಸಿದ್ಧರಾಮಯ್ಯನವರ ಈ ಕನ್ನಡದ ಪ್ರೀತಿ ಕಾಳಜಿ ಮತ್ತೆ ಸಾಬೀತ್ ಆಗತ್ತೆ ಅನ್ನೋದು ನನ್ನ ಉದ್ದೇಶ ಅದಕ್ಕೆ ಮಾನ್ಯ ಸಿದ್ದರಾಮಯ್ಯವರಿಗೆ ನಿಮ್ಮ ಮುಖ ಅಂತ ಹೇಳ್ತಾ ಇದ್ದೀವಿ ಅದನ್ನು ಮತ್ತೊಮ್ಮೆ ಸಾಬೀತು ಮಾಡಬೇಕು ಅನ್ನೋದಾದರೆ ಇದಕ್ಕೊಂದು ಅಂತ್ಯದ ರೂಪವನ್ನು ಕೊಡಬೇಕು ಅವ್ರಿಗೆ ಆಗಿರೋ ಅನ್ಯಾಯವನ್ನು ಸರಿ ಮಾಡಬೇಕು ಅಂತೇಳಿ ಸರ್ಕಾರವನ್ನು ಸಿದ್ದರಾಮಯ್ಯನವ್ರನ್ನ ನಾನು ಒತ್ತಾಯ ಮಾಡ್ತೀನಿ ಬಹುಶಃ ಹದಿನೆಂಟನೇ ತಾರೀಕು ಪ್ರತಿಭಟನೆಯ ಒಳಗಡೆ ನಮಗೆ ನ್ಯಾಯ ಸಿಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ ನ್ಯಾಯ ಸಿಗ್ಲೇಬೇಕು ಸಿಗ್ಲೇಬೇಕು ಆದರೆ ಸಿಗ್ತೇ ಹೋದ್ರೆ ಅಷ್ಟೊಂದು ಸುಲಭವಾಗಿ ಬಿಡೋ ಮಕ್ಕಳಲ್ಲ ನಾವು ಕರ್ನಾಟಕ ರಕ್ಷಣಾ ಹಾಗಾಗಿ ಅದು ನ್ಯಾಯ ಸಿಗುತ್ತೆ ಅನ್ನುವ ನಂಬಿಕೆ ನಮ್ದಾಗಿದೆ ಅದಕ್ಕೋಸ್ಕರ ಹೋರಾಟ ಅನ್ನೋದು ಒಂದು ದಿವಸ ನಾನು ನಾನು ಹೇಳಿದ್ದೆ ನಿನ್ನೆ ಒಂದು ಮಾಧ್ಯಮದ ಮುಖಾಂತರ ಒಂದು ಹೇಳಿಕೆ ಕೊಟ್ಟಿದ್ದೆ ಒಂದೇ ಒಂದು ಕ್ಷಣ ಸರ್ ನಮ್ಮ ಕಾರ್ಯಕರ್ತರಿಗೆ ಒಂದೇ ಒಂದು ಕ್ಷಣ ಸರ್ ಇಷ್ಟೊತ್ತಿಗೆ ಕೆ ಪಿ ಎಸ್ ಸಿ ಇತ್ತ ಅಂತ ಹುಡುಕ್ ನೋಡ್ಕೋಬೇಕಾಗಿತ್ತು ಹಂಗ ಮಾಡ್ಬಿಟ್ಟಿರೋರು ಆದರೆ ಕುಂಬಾಲ ನನಗೆ ಭಾರಿ ದಿವಸ ಬೇಕಾಗುತ್ತೆ ಮಡಿಕೆ ಮಾಡೋಕ್ಕೆ ಆದರೆ ದೊಣ್ಣೆ ಒಂದು ನಿಮಿಷ ಸಾಕು ಹೊಡೆಯೋಕ್ಕೆ ಹಂಗೆ ಆಗುವ ಯಾಕೆಂದರೆ ಇತ್ತೀಚೆಗೆ ಡಿಸೆಂಬರ್ ಇಪ್ಪತ್ತೇಳು ಅದೇನೋ ಡಿಸೆಂಬರ್ ಡಿಸೆಂಬರೇ ನಮಗೆ ಭಾರಿ ದೊಡ್ಡ ಕಂಟಕ ಡಿಸೆಂಬರ್ ಇಪ್ಪತ್ತೇಳು ನಾಮ ಫಲಕ ಕನ್ನಡ ಆಗಬೇಕು ಅಂತ ಹೇಳಿ ಭಾರಿ ದೊಡ್ಡ ಹೋರಾಟ ಆಯಿತು ಆ ಟೈಮಲ್ಲಿ ನನ್ನ ಕರ್ಕೊಂಡು ಹೋಗಿ ಹದಿನಾರು ದಿವಸ ಪುಣ್ಯ ಹತ್ತೊಂದರು ಜೈಲಲ್ಲಿ ಇಟ್ಟಿದ್ದು ಹದಿನಾರು ಕೇಸು ಹಾಕಿರು ನನ್ನ ಮೇಲೆ ನಾರಾಯಣಗೌಡರು ಇದರಿಂದ ಏನಾದರೂ ತಣ್ಣಗಾಗ್ತಾರೆ ಹೇಳಿ ಬಹುಶಃ ನಾರಾಯಣಗೌಡರು ರಕ್ತ ತಣ್ಣಗೆ ಆಗೋದಲ್ಲ ಕನ್ನಡದ ವಿಚಾರದಲ್ಲಿ ಒಂದಷ್ಟು ನಮ್ಮ ರಾಜಶೇಖರನ್ನು ಮಾಜಿ ಕೇಂದ್ರ ಸಚಿವರು ಹೇಳ್ತಾ ಇದ್ರು ಒಂದು ಮಾತು ಹೇಳ್ತಾ ಇದ್ರು ಅವ್ರು ಹೇಳೋರು ನಾರಾಯಣಗೌಡರು ಪಕ್ಕದಲ್ಲಿ ಕೂತ್ಕೊಂಡ್ರೆ ಎಪ್ಪತ್ತೆರಡು ವರ್ಷದ ಈ ಮನುಷ್ಯನಿಗೆ ಮತ್ತೆ ನನ್ನ ಬ್ಯಾಟ್ರಿ ರೀಚಾರ್ಜ್ ಆಗುತ್ತೆ ಅಂತೇಳಿ ಬಹುಶಃ ಇವ್ರದೆಲ್ಲ ರೀಚಾರ್ಜ್ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೇನೆ ಹೋರಾಟದ ಹಾದಿಯಲ್ಲಿ ಹಾಗಾಗಿ ಇವತ್ತು ಕನ್ನಡದ ವಿಚಾರ ಬಂದಾಗ ಕರ್ನಾಟಕದ ವಿಚಾರ ಬಂದಾಗ ಕರ್ನಾಟಕದ ಮಕ್ಕಳ ವಿಚಾರ ಬಂದಾಗ ಯಾರ ಜೊತೆ ರಾಜಿ ಇಲ್ಲ ರಾಜಿ ಇಲ್ಲ ಹಾಕ್ಲೇಬೇಕು ಅವ್ರಿಗಾಗಿರುವಂತ ಅನ್ಯಾಯ ಸರಿಪಡಿಸ್ಲೇಬೇಕು ಸರ್ಕಾರ ಅದಕ್ಕಾಗಿ ನಾವೆಲ್ಲ ಕುತು ನಾನು ಈ ತಾನೇ ಫ್ರೀಡಂ ಪಾರ್ಕ್ ಅಲ್ಲೆಲ್ಲ ಹೋಗಿ ಅದೆಲ್ಲ ವ್ಯವಸ್ಥೆ ಹೇಗೆ ಮಾಡ್ಬೇಕು ಅಂತ ನೋಡ್ಕೊಂಡು ಬಂದಿದ್ದೀನಿ ಸನ್ಮಾನ್ಯ ಸಿದ್ಧರಾಮಯ್ಯನವರೇ ಮಾಧ್ಯಮದ ಗೆಳೆಯರ ಮುಖಾಂತರ ನಿಮಗೆ ಒಂದು ಸಂದೇಶವನ್ನು ನಾವು ಕಳಿಸ್ತಾ ಇದ್ದೀವಿ ಕರ್ನಾಟಕದಲ್ಲಿ ಮತ್ತೊಮ್ಮೆ ಸಿದ್ದರಾಮಯ್ಯನವರು ಕನ್ನಡದ ರಾಮಯ್ಯ ಆಗಬೇಕು ಅನ್ನೋದಾದರೆ ಅವರಿಗಾಗಿರುವಂಥ ಅನ್ಯಾಯ ಏನಿದೆ ಅದನ್ನು ಸರಿಪಡಿಸಬೇಕು ಅವರ ಬೇಡಿಕೆಗಳು ಈಡೇರಬೇಕು ಆದಷ್ಟು ಬೇಗ ಈಗೇನು ರಿಸಲ್ಟ್ ಅನೌನ್ಸ್ ಮಾಡಿದ್ದೀರಿ ಅದನ್ನು ತಡೆ ಹಿಡ್ತು ಅವರು ಏನು ಇವತ್ತು ಮರುಪರೀಕ್ಷೆ ಮತ್ತೆ ಬೇಕು ಕೇಳ್ತಾರೆ ಅವರ ಬೇಡಿಕೆಗಳು ಏನಿದೆ ಅದಕ್ಕೆ ತಮ್ಮ ಸರ್ಕಾರ ಮುಂದೆ ಹಾಕಬೇಕು ಅನ್ನೋದು ಉದ್ದೇಶ ಅದಕ್ಕಾಗಿ ನಾನು ಇವತ್ತು ಮಾಧ್ಯಮದ ಗೆಳೆಯರ ಜೊತೆಲಿ ಮಾತಾಡ್ಬೇಕು ಅನ್ನೋಕ್ಕಿಂತ ಇವ್ರ ಜೊತೆಲಿ ಮಾತಾಡ್ಬೇಕು ಅನ್ನೋದು ನಾನು ಇವ್ರ ಜೊತೆಲಿ ಮಾತಾಡ್ಬೇಕು ಯಾಕೆಂದ್ರೆ ನಿನ್ನೆಯಿಂದ ನೋಡಿದೀನಿ ನಾನು ಎರಡು ದಿವ್ಸದಿಂದ ಒಂದು ದಿನಕ್ಕೂ ಒಂದು ಇನ್ನೂರು ಮುನ್ನೂರು ಜನ ನನ್ನ ಫೋನ್ ಒಂದು ನಿಮಿಷ ಫ್ರೀ ನಾನು ಹೆಂಗೆ ಹೇಳ್ತಾರೆ ಅಂದ್ರೆ ಅವ್ರದ್ದು ನೋಡಿ ಅವ್ರು ಯಾಕೆ ಹೇಳ್ತಾರೆ ಅಂದ್ರೆ ಗೌಡ್ರೆ ನೀವು ನಮ್ಮೂರ್ ನಮ್ಮ ಜಿಲ್ಲೆಯವರು ಅಂತ ಅನ್ಕೊಂಡಿದೀನಿ ನಮ್ಮ ಜಿಲ್ಲೆಯರಾಗಿದ್ದು ನೀವೇ ಸುಮ್ಮನಿದ್ಬೊಟ್ರಿ ಹಂಗೆ ಅಂತಾರೆ ಅವ್ರು ನಾಂದ್ ಯಾವ ಜಿಲ್ಲೆ ಅಂತ ಅವ್ರಿಗೆ ಗೊತ್ತಿಲ್ಲ ನಂದು ಯಾವ ಜಿಲ್ಲೆ ಅಂತ ಗೊತ್ತಿಲ್ಲ ಆದ್ರೆ ಯಾವ್ಯಾವ ಅಸ್ತ್ರಗಳನ್ನು ಬಳಸ್ತಾ ಇದಾರೆ ಅವರ ನೊಂದು ಅವರ ನೋವಿಗೆ ಅವ್ರ ತಮ್ಮ ಇದು ಮಾಡ್ತಾ ಇಲ್ಲ ಅವ್ರ ನವಿಕೆ ಯಾವ್ಯಾವ ಅಸ್ತ್ರಗಳು ಬಳಸ್ತಾವ್ರೆ ಅಂದ್ರೆ ಅಷ್ಟು ನೊಂದು ಗೊತ್ತಿದ್ದಾರೆ ಯಾಕೆಂದ್ರೆ ನನ್ನ ಮಗ ಕೆ ಎಸ್ ಎಸ್ ಮಾಡಿಕೊಂಡು ಯಾರು ಒಂದು ಉದ್ಯೋಗವನ್ನ ಕಟ್ಕೊಂಡ್ರೆ ಇಡೀ ಕುಟುಂಬಕ್ಕೆ ನೆರವೇ ನಿಂತ್ಕೋತಾನಲ್ಲ ಸಹಾಯಕ್ಕೆ ನಿಂತ್ಕೋತಾನಲ್ಲ ಆಶ್ರಯಕ್ಕೆ ನಿಂತ್ಕೋತನಲ್ಲ ಅಂತ ಹೇಳಿ ಕನಸನ್ ಕಟ್ಟಂತ ಆ ತಾಯಿ ತಂದೆ ತನ್ನ ಮಗನಿಗೆ ಈಗ ಅನ್ನೇ ಆದಾಗ ನಾನು ಅದನ್ನ ಹೇಳಿದ ನೆನೆ ಸಿದ್ದರಾಮಯ್ಯ ಒಂದು ಮಾತು ಹೇಳಿದ್ದೆ ನಾನು ನಾನು ಅಥವಾ ನೀವು ನಮ್ಮ ಮಕ್ಕಳು ಆ ಜಾಗದಲ್ಲಿ ನಿಂತಿದ್ರೆ ಅವಾಗ ನಿಮ್ಗೆ ಅನಿಸ್ತಿತ್ತು ಎಂತದ್ದು ಅನಿಸ್ತಿತ್ತು ಅಲ್ವಾ ಈಗ ಆ ಮಕ್ಕಳ ತಂದೆ ತಾಯಿಗಳಿಗೆ ಏನು ಅನಿಸ್ತಿರ್ಬೇಕು ಮತ್ತೆ ನಾಳೆ ಯಾರು ಕನ್ನಡವನ್ನು ಹಪ್ಕೋತಾರೆ ಕನ್ನಡವನ್ನು ಒಪ್ಕೋತಾರೆ ಕನ್ನಡದ ಶಾಲೆಗಳಲ್ಲಿ ಹೋಗ್ತಾರೆ ನಿಮ್ಮ ಸರ್ಕಾರಿ ಶಾಲೆಗಳಲ್ಲಿ ಕನ್ನಡದ ಶಾಲೆಯಲ್ಲಿ ಹೋದಂಥವರಿಗೆ ಕನ್ನಡದಲ್ಲಿ ಪರೀಕ್ಷೆ ಬರೆದಂತವರಿಗೆ ಈ ನೆಲದಲ್ಲಿ ಕನ್ನಡದ ನೆಲದಲ್ಲಿ ಅವರಿಗೆ ಭದ್ರತೆ ಇಲ್ಲ ನ್ಯಾಯ ಸಿ ಇಲ್ಲ ಅನ್ನೋದಾದ್ರೆ ಮತ್ತಿನ್ನು ಯಾವಾಗ ಎಲ್ಲಿ ಎಲ್ಲೂ ಹೋಗ್ಬೇಕು ಯಾವ ಭಾಷೆಯನ್ನು ಹಪ್ಕೋಬೇಕು ಒಪ್ಕೋಬೇಕು ನಮ್ದು ಕರ್ನಾಟಕ ಸರ್ಕಾರ ಕನ್ನಡ ಸರ್ಕಾರ ಕನ್ನಡ ಸರ್ಕಾರ ಅಲ್ವಾ ಹೇಳ್ಕೊತಿರಲ್ಲ ಯಾವ್ದು ಸೀಮೆ ಕನ್ನಡ ಸರ್ಕಾರ ನಿಂತು ಅಲ್ವಾ ಅದಕ್ಕ ಹಾಗೆ ಹೇಳ್ತಾ ಇದೀವಿ ತಕ್ಷಣ ತಕ್ಷಣ ನಾನು ಹೇಳಿದ್ದೀನಿ ಹದಿನೆಂಟರೊಳಗಡೆ ಕರೆದು ಅವ್ರನ್ನ ಮಾತಾಡ್ತಿರೋ ಇಲ್ಲ ಹದಿನೆಂಟರ ಸಂಜೆ ಪ್ರತಿಭಟನೆಯ ಸಂಜೆ ಇದೇ ತರ ಒಂದು ದುಂಡು ಮೇಜಿನ ಸಭೆ ಕರೆದು ಆ ವಿದ್ಯಾರ್ಥಿಗಳ ಕಷ್ಟ ನಷ್ಟ ದುಃಖ ಧುಮಾಲಿ ತಿಳ್ಕೊಂಡು ಅಲ್ಲೇ ಒಂದು ಏನಾದರೂ ಒಂದು ಸಂದೇಶ ಅವರಿಗೆ ಒಳ್ಳೆಯ ಸಂದೇಶ ಕೊಡುವಂತ ಕೆಲಸ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಮಾಡಬೇಕು ಅಂತ ಹೇಳಿ ನಿಮ್ಮ ಮುಖಾಂತರ ನಾನು ವಿನಂತಿ ಮಾಡಬಹುದೇ